ಹತ್ತು ಮಂದಿನ ಒಂದ ಪೆಟ್ಟಿಗೆ ಆಳ್ತಾನತ್ತವ.
ಅಟ್ಟ ಪವರ್ ಐತಿ ಅಂದ.
ಅಟ್ ಪಾವರ್ ಐತೈತಿ ಗಂಡು ಹಾಡವನ ತ್ಯಾಕ.
ಹಾಂ ಹಾಂ ಹಾಂ
ಹತ್ತು ಮಂದಿನ ಒಂದ ಪೆಟ್ಟಿಗೆ ನೀ ಆಳ್ತಿ ಕಬಲು ಕುಡುನು.
ಕರೆ ಐತ್ಲ.
ಸುಮ್ಮ ಒಂದ ಒಂದು ಮಾತತ್ತನ್ನ.
ಹೆಂಗ?
ಹತ್ತು ಮಂದಿನ ಒಂದ ಪೆಟ್ಟಿಗೆ ನೀ ಆಳ್ತಿ, ಮತ್ತವ್ರ ಹತ್ತು ಮಂದಿ ಕೂಡಿ ಒಮ್ಮೆ ಡ್ಯೂಟಿಗೆ ಎದ್ರಂದ್ರೆ ಏನ ನಿಂತು ಹೊಯ್ಕೋಬೇಕತ್ತಿ ಈ ಮದ್ರಿ ಕಡೆ ಮಾರಿ ಮಾಡಿ.
ಆಗ ಎಲ್ಲ ಒಮ್ಮೆ ಬಂದ್ರಂದ್ರ ಹಂಗೆ ಹಂಗ.
ಒಂದ ಪೆಟ್ಟಿಗೆ ನೀ ಅವ್ರನ್ನ ಆಳ್ತಿ, ಒಂದ ಪೆಟ್ಟಿಗೆ ಅವ್ರು ಎದ್ದು ನಿಂತ್ರಂದ್ರೆ ನೀನು ಗುಂಪು ಹಾಕಿ.
ಹಾಂ ಹಾಂ ಸುದ್ದಿ ಸುದ್ದಿನ ಮುಗಿತ ಅಲ್ಲಿಗೆ.
ಇವ ಇವನು ಆಂಬುಲೆನ್ಸ್.
ಹಾಂ.
ಏ ಪಾರ್ವತಿ ಮಗನಾದೋ ನೀಲಕಂಠ
ನೀಲಕಂಠ
ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ದಿಕ್ಕಗಳ ಎಂಟ
ಕತಿ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ, ತಗಿ ಬ್ಯಾಡ ತಂಟ.
ತಗಿ ಬ್ಯಾಡ ತಂಟ ತಗಿ ಬ್ಯಾಡ ತಂಟ
ಏ ಹರದಿ ಹೃದಯದಿ ಹರ ಜನಸಿದ್ದ,
ಕರೆ
ಏ ನಿನಗೇನ ಗೊತ್ತಾದೋ ಗರ್ವೆ ಕೇಳ ಕಿವಿ ಕ್ವಾಟ.
ಗರ್ವಿಷ್ಠ ಕೇಳೋ ಕಿವಿ ಕ್ವಾಟ
ಏ ನಿನಗೇನ ಗೊತ್ತಾದೋ ಗರ್ವೇಷ್ಟ ಕಿವಿ ಕ್ವಾಟ.
ಗರ್ವಿಷ್ಠ ಕೇಳೋ ಕಿವಿ ಕ್ವಾಟ
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ,
ಹುಟ್ಟಿ ಬಂದ
ಏ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕೆದಿಂದ ಬ್ರಹ್ಮ ಅದು ಪ್ರಕಟ.
ಅದು ಪ್ರಕಟ
ಅಖಿಲ ಸಕಿಲ ಓದಿ ನೋಡ ಜಟಪಟ.
ಜಟಪಟ
ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮ,
ಬ್ರಹ್ಮಾಂಡ
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳು ಕಿವಿ ಕ್ವಾಟ.
ಪರದಿಟ್ಟ ಕೇಳು ನೀ ಸ್ಪಷ್ಟ ಗೇಯಗ ಗೇಯಗ
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ,
ಹುಟ್ಟ್ಯಾರ ತಾಯಿ ಬಗಲಾಗ ಬಗಲಾಗ ಬಗಲಾಗ
ಕೂಡಿ ಉಂಡಾರ್ ಒಂದೇ ಆಗಲ.
ಅಗಲಾಗ ಗೇಯಗ ಗೇಯಗ ಗೇಯ
ತೆತ್ತಿಸ್ ಕೋಟಿ ದೇವತ್ಯಾರೆಲ್ಲ ತಗಲ್ಯಾರ.
ತೊಗಲ್ಯಾರ ತಾಯಿ ತೊಗಲಾಗ ತೊಗಲಾಗ ತೊಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗ,
ಹೋಗಲಾಗ ಗೇಯಗ ಗೇಯಗ ಗೇಯ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ.
ಬರದ ಇಟ್ಟಾರ ಮೊಗಲಾಗ ಮೊಗಲಾಗ ಮೊಗಲಾಗ
ಆಗಮ ನಿಗಮ ಭೋಗೋಲ ತೊಗಲ.
ತೊಗಲಾಗ ಗೇಯಗ ಗೇಯಗ ಗೇಯ
ಏ ಕ್ರಿಯಾ ವಿಚ್ಚ ಜ್ಞಾನ ಮೂರವ ಮೇಲೆ ಅರಿಮುಟ್ಟ.
ಹರಿಮುಟ್ಟ ಕ್ರಿಯಾ ಜ್ಞಾನ ಮೂರುವ ಮೇಲೆ ಹರಿಮುಟ್ಟ.
ಕ್ರಿಯಾ ವಿಚ್ಚ ಜ್ಞಾನ ಮೂರ ಒಮ್ಮಿಲೆ ಹರಿ
ಹರಿಮುಟ್ಟ
ಏ ಅಂಧಕಾರ ಅದರ ದುಂದ ತಿಳಿಗೊಟ್ಟ ನಿನಗ ಮಂದಮತಿ ಅಂತಾರ ಚರಕಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ
ಕಮ್ಮಿ ಅಂದ್ರ
ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ.
ಏಟಾಗೆ
ಮತ್ತೇನು ಹೇಳೇನಿಪ್ಪ?
ಏನ್ ಹೇಳ್ತಾರು?
ಹೇಳತ್ತೇನ್ರಿ, ಎಲ್ಲಿ ತಂದಿಟ್ಟಾನ ಸುದ್ದಿ ಅಂದ್ರೆ
ಹಾ
ಸೂರ್ಯದೇವನ ಕಡೆ ಹೋಗ್ಯಾನ್ರಿ. ಈಗ
ಹೋಗ್ಯಾನ.
ಯಾವ ಶಾಂಡ್ಲೇದೇವಿ ಇದ್ದಳತ್ತ ಸೂರ್ಯದೇವ ಗಾನಿ ಇಟ್ಟಾಳತ್ತ ಈಕಿ.
ಹಾ ಹಾ ಆಣಿ ಇಟ್ಟಾಳತ್ತ.
ಏನಂತ ಹೇಳಿ
ಹಾ
ಸೂರ್ಯದೇವಗ ಏ ನನ್ನ ಗಂಡನ ಮರಣ ಆಗೋದೈತಿ, ನೀ ಒಟ್ಟ ಹೊತ್ತ ಏನ ಹೊರಗೆ ಬರ್ಲಾಕ ಹೋಗಬೇಡ, ನೀ ಉದಿಯಾದ್ರ ನನ್ನ ಗಂಡನ ಮರಣ ಆಗ್ತತಿ.
ಹಾ ನೀ ಉದಿ ಆಗಬೇಡ. ಹಾ
ಹಿಂಗ ಮಾಂಡವ ಋಷಿ ಶ್ರಾಪ ಆಗ್ಯದ ನನಗ ಅಂದಾಗ ಅವ ಸೂರ್ಯದೇವ ಗಾನಿ ಇಟ್ಟಳತ್ತ, ಸೂರ್ಯದೇವ ಬರ್ಲಿಲ್ಲತ್ತ.
ಹಾ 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 ಹೊರಗ.
ಇವತ್ತು ಗಂಡು ಬೆಳೆಸಲಕ್ಕ ಬಂದಾರ ನೀವು ಗಂಡು ಹಾಡವ್ರ, ಹೆಣ್ಣು ಬೆಳೆಸಲಕ್ಕ ನಾವು ಬಂದೀವ.
ಹಾ ಬಂದೀವು.
ಹಾ ಏ ಅದ್ಯಾಕ ಅದಿತ್ತು, ನಾವು ಹೆಂಗಸರ ಮಾತು ಕೇಳಂಗಿಲ್ಲ ಅಂತ ಹೇಳಿ ಸೂರ್ಯದೇವನ ಒಂದು ಗಂಡದಾನಿಲ್ಲ, ಹೆಂಗಸರ ಮಾತು ನಾವ್ಯಾಕ ಕೇಳು, ನಮ್ಮ ಗಣಮಗ ಆನಿ ಇಡುತ್ತಕ್ಕ, ನಮ್ಮ ಗಣಮಗ ಆನಿ ಇಡುತ್ತಕ್ಕ ನಾ ಇಂಥ ಮುಂದೆ ವಿಚಾರ ಮಾಡ್ತಾನ ತಿಳ್ಕೊಂಡೆ.
ಹೌದು. ಹಾ ಹೌದು ಮತ್ತ ಹಾ ಉದಿ ಆಗ್ಬೇಕು.
ನೀವು ಹೆಣ್ಣು ಕಮ್ಮಿ ಐತೆ ತಿಳ್ಕೊಂಡು ಉದಿಯಾಗಿ ಬರಬೇಕಾಗಿತ್ತು, ಆಕಿ ಮಾತಿಗೆ ಯಾಕೆ ಒಳಗೆ ಕೂತಿ ಸೂರ್ಯದೇವ?
ಯಾರು? ಹಾ ಹಾ ಬೇಕು, ಬರ್ಬ ಬರ್ಬೇಕಲ್ಲ.
ಆಕಿ ಆನೆ ಇಟ್ಟಳು ಸೂರ್ಯದೇವನ ತರಿಬ್ಯಾಳ.
ತರ್ಬ್ಯಾಳ.
ಮೈಂದ್ರಿಗೆ ಊರಾನ ಒಂದು ನಾಯಿ ಚೋ ಬಿಡ್ತ ನೀವು ಬಸವಣ್ಣಾಗ, ಇವ್ ಆನೆ ಇಟ್ಟು ತರಬ್ತಾನ ನೋಡ್ರಿ ಇವನ.
ಹಾ ಹಾ ಇವ ಆಣಿ ಇರ್ತಾ ಇರ್ಬೋದು ಅಲ್ಲ, ಬಡಿಗೆ ತೊಗೊಂಡು ಬೇನ ಇದ್ರು ಬಿಡಂಗಿಲ್ಲ ಅದ.
ಹಂಗ ಆಕಿಗೆ ನಿನಗ ಭಾಳ ಫರಕ್ ಐತಿ, ಯಾವಾರ ಜಮೀನ್ ಆಸ್ಮಾನ ಫರಕ್ ಐತಿ.
ಹಾ ಹೆಂಗ ಕರೆ ಐತಿ.
ಯಾಕಪ್ಪ ಅಂದ್ರ ಅಂದ್ರ ಅವನ ಲೆಕ್ಕಲೆ ಏನ ಗಂಡ ಭಾಳ ದೊಡ್ಡವ, ಗಂಡ ಅಂದ್ರೆ ಹೆಚ್ಚಿನವ ಅಂತ ಹೇಳತ್ಯಾನ.
ಹಾ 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 ಹೆಚ್ಚಲ ಅವ
ಗಂಡ ಹೆಚ್ಚಿನವ, ಗಂಡನ ಕಾಲು ಬೀಳ್ರಿ, ಗಂಡನ ಕಾಲು ತೊಳೆದ ನೀರು ಕುಡೀರಿ, ಗಂಡ ಹೆಚ್ಚಿನವ, ಗಂಡ ದೊಡ್ಡವ ಇರ್ಲಿ.
ಇದನ್ನ ಹೇಳಾವ ಇವು. ಹಾ
ಗಂಡ ಗಂಡನ ಮಾತು ಕೇಳೋನು ಇಲ್ಲ ಅಂದಿಲ್ಲ.
ಯಾ
ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗೆ ಜತ್ತಿರ್ಬೇಕು, ಆಕಿ ಮಾತು ಅವ ಕೇಳ್ತಿರ್ಬೇಕು, ಅವನ ಮಾತು ಆಕಿ ಕೇಳ್ತಿರ್ಬೇಕು.
ಹಾ ಹಾ
ಆಗಲ್ದ ಕೆಲಸ ಅವ್ರಿಬ್ರು ಮಾಡ್ತಿರ್ಬಾರ್ದು.
ಅಂತ ಸಂಸಾರ
ಆಕಿ ಕಾಲ ಅವರೇ ಬೀಳಿ, ಅವನ ಕಾಲ ಆಕಿರೇ ಬೀಳಿ, ಹೆಂಗಾರಿ ಆಗ್ತತಿದ?
ಹೆಂಗಾರೆ ನಡೀಲಿ. ಹಾ ನಡಿತೈತಿ.
ಹಾ ಅವ್ರದ್ದು ಎಕಡೆ ದಾಂಡಿಗಿರುವತ್ಯಾಕ ಗಂಡ ದೊಡ್ಡವ ಗಂಡ ಚಲೋ ಅಂತ ನೀ ಹೇಳಿದಿ.
ಹಾ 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 ಹೇಳ್ಯಾನ.
ಕರೆ ಮದರಿ ಗಂಡನ ದಗದು ತಪ್ಪ್ಯದರಿ ಒಂದು ಜಾಗನ್ಯಾಗ.
ಯಾವಲ್ಲಿ
ಈಗ ಗಂಡ ಇದ್ರ ಇರ್ಬೇಕು ಎಂತವ?
ಹೆಂಗ?
ಮಾಡ್ಕೊಂಡ ಹೆಣ್ತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ, ಯಾಕೋ ಮಗನ ನನ್ನ ಹೆಣ್ತಿನ್ಯಾಕ ಕಣ್ಣು ಎತ್ತಿ ನೋಡ್ತಿತ್ತವ ಗಂಡ ಕೇಳ್ತಿರ್ಬೇಕ.
ಹಾ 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 ಹಾ
ಅವ ಸಿಟ್ಟಿನ ಗಂಡ, ಕರಿಯದ ಗಂಡ, ಸಂರಕ್ಷಣೆ ಮಾಡವ.
ಸಂರಕ್ಷಣೆ ಮಾಡಾವ, ಹಾ
ಇದು ಮದರಿ ಗಂಡ, ಇದು ಅಂತ ಗಂಡ ಅಲ್ರಿ ಇದು.
ಇದು ಎಂತ ಗಂಡಿದ?
ಇದು ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಗಂಡ ಐತಿ ಇದು ಮದರಿ ಗಂಡ.
ಮಾಡ್ಕೊಂಡು ಹೇಳ್ತೇನ.
ಮಾಡ್ಕೊಂಡು ಹೆಣ್ತೀನಿ ಮೆಟ್ಟಿಗೆಚ್ಚು ಗಂಡ ನೀ ಅಲ್ಲ.
ಹಾ
ಹೇಳಿ ಕೇಳಿ ಪುರಾಣ ಲೇಖಿ ಕೊಟ್ಟದೀನಿ.
ಹೆಂಗ
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರ, ಕೌರವ್ರ ಕೈಯಾಗ ಸೋಲಾತು ಪಾಂಡವರಿಗೆ.
ಆಡ್ಯಾರ ಎಲ್ಲ ಸೋತ್ರ,
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಸೋತ ಕೂತ ಧರ್ಮರಾಜ ಯಾವ ದುರ್ಯೋಧನ ಕೈಯಾಗ.
ಹಾ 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 ಹಾ
ಎಲ್ಲ ಸೋತಾಗ ದುರ್ಯೋಧನ ಮಾತು ಹೇಳ್ದ, ಎಲ್ಲ ಸೋತನೆ ಎಲ್ಲ ಸೋತನೆ ಅಂತೇಳಿ ತೆಳಗ ಚೆಂಡ ಹಾಕಿ ಕೂತದಿ ಧರ್ಮ, ಚಿಂತೆ ಮಾಡ್ಲಕ್ ಹೋಗಬೇಡ, ಇನ್ನ ಒಂದು ಬೆಲೆ ಬಾಳು ಬದುಕೈತಿ ನಿನ್ನ ಮನೆಯಾಗ, ಅದನ್ನ ತಂದ ಪಗಡಿ ಆಟದೊಳಗೆ ಹಚ್ಚಿ ನೀ ಗೆದ್ದಿ ಅಂದ್ರ ಹಿಂದೆ ಏನು ಸೋತದಿ ಎಲ್ಲ ನಿನಗೆ ವಾಪಸ್ ಕೊಡ್ತಾನಂದ ಯಾರ?
ಏನತ್ತ? ಹಾ ಚಿಂತೆ ಮಾಡ್ಕೋತ. ಹಾ ಏನೋ ಒಂದು ವಸ್ತು ಐತಿ. ಹಾ ನೀ ಗೆದ್ದೆ ಅಂದ್ರೆ ನಿಂದ ನಿನಗೆ ತಿರುಗಿ ಕೊಡ್ತಾನ.
ದುರ್ಯೋಧನ.
ದುರ್ಯೋಧನ ಹೇಳಿದ,
ಅದೇನೈತಿಯೋ ದುರ್ಯೋಧನ ಅಂದಿವ, ಎಲ್ಲ ಸೋತನ ಇನ್ನೇನು ಉಳ್ದೈತಿ ಅಂದಾಗ ಅವಾಗ ಹೇಳ್ದವ, ನಿನ್ನ ಹೆಣ್ತಿದಾಳ ದ್ರೌಪದ ತಂದ ಹಚ್ಚಕಿನ ಪಗಡಿ ಆಟದಾಗ ಆಕಿನ ಇಟ್ಟು ನೀ ಗೆದಿ.
ಎಲ್ಲ ಸೋತ ನಿನ್ಯಾನು ಉಳ್ದೈತಿ, ಯಾವ್ದೈತಿ ಹೇಳ. ಏನತ್ತ? ಹಾ ಗೆದಿ. ಹಾ
ಇವ್ ಹೇಳ್ತಾನ್ರಿ ಮದರಿ ಗಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಾನತ್ತಿವ, ಇವ್ ಸಂರಕ್ಷಣೆ ಮಾಡ್ತಾನಂತ ಹೇಳ್ತಾನು.
ಮೇಟಿಗೆ ಸ್ಥಾನತ್ತ.
ಅವ ಯಾವಂದ್ರೆ ಮಾತು ಕೇಳಿ ಕೊಡ್ಲಾಗ್ತೇ ನಾವು ಧರ್ಮರಾಜ, ಅವ ಧರ್ಮರಾಜ, ಇವ್ ಪೋತರಾಜ.
ಹಾ ಧರ್ಮರಾಜ ಬಂದ, ಇವು ನಾಲ್ಕು ಪೋತರಾಜಗಳು ಇವು.
ಹಾ ಎದರಾಗ ಮಾಡಿದಿ ಜೋಪಾನಿ ಆಕಿನ ಮೆಟ್ಟಿಗೆ ಹಚ್ಚುದಾಗದ ನಿನ್ನ ಕೈಯಾಗ ನೇಗಿಲ್ಲ, ನಿನ್ನ ಮಾತ್ರ ಮೆಟ್ಟಿಗೆ ಹಚ್ಚಿದ ಮಗಳದ ನೋಣ್ಣ.
ಹೆಂಗ? ಹಾ ಹೆಂಗ
ಬಾಯಿ ತುಂಡಿ ಅಲ್ಲ ಪುರಾಣ ಲೇಖಿ.
ಹೆಂಗ
ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕೆ ಯಮರಾಜ.
ಯಮರಾಜ ಓದಿದ್ದ.
ಯಾವ ಗಂಡ ದೇವ್ರು ಹೋಗಿದ್ರಿ ಅವ್ನು ಬಿಡಿಸ್ಕೊಂಡು ಬರ್ಲಾಕ?
ಹಾ
ಏನ ಮದರಿ ಬಸಪ್ಪ ನೀ ಹೋಗಿದ್ದಿ?
ಅಲ್ಲೆಲ್ಲಿ ಹೋಗ್ತಾನ್ರಿ?
ಹೋಗೋದಾಗಿಲ್ಲ ನಿನಗೆ.
ಹಾ,
ಹೋಗ್ಯಾನ ಹೋಗ್ಯಾನ.
ಯಮರಾಜ ಇದ್ದವ ಸತ್ಯವಾನನ ಪ್ರಾಣ ತಗೊಂಡ ಯಮಲೋಕಕ್ಕೆ ಹೋದಾಗ ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೇಟಿಗೆ ಹಚ್ಚಿಬಿಟ್ಟಾಳ.
ಹೋದಾಗ ಏನ್ ಮಾಡ್ಯಾಳ? ಹಾ
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ.
ಹೌದು.
ನಮ್ಮ ಹೆಣ್ ನೋಡು, ಗಾ ಸತ್ತ ಗಂಡನ ಪ್ರಾಣ ತಂದ ಮೇಟಿಗೆ ಹಚ್ಚಿಬಿಟ್ಟಾರು ನಮ್ಮ ಹೆಣ್ಮಕ್ಳ.
ಹಾ ಹೆಣ್ಮಕ್ಳು.
ಹೆಣ್ತಿ ಸತ್ತ ಹೆಣ್ತಿದ ಪ್ರಾಣ ತಂದು ನೀವು ಮೇಟಿಗೆ ಹಚ್ಚಿ ನಂಗೆ ಯಾವ ಪುರಾಣದೊಳಗೆ ನಿಮ್ಮದು ಯಾವ್ದ್ರ ಪುರಾಣ ಇತ್ತಂದ್ರೆ ಮುಂದಿನ ಸಂಧಿಗೆ ಬಿಡುಗಡೆ ಮಾಡಿ ಕೊಡ್ರಿ ನೀವು ಗಂಡ ಹಾಡವ್ರು.
ಹಾ ಹಾ ಆ ಆಟ ಗುದುಮರಿಗೆ ಹಾಕವ್ರ ಅಲ್ಲಿ ಅವರು.
ನೀನು ನೀನು ತಟಕ ತಟಕ ಬಿದ್ದಿತ್ತು.
ಆಕೆ ಸಾಯಕ್ಕೆ ಸಾತಳು ಮತ್ತಾಬಕಿನ ಆಗ್ತಾನು.
ಹ್ಞೂ ಹೇಳ್ಯಾನ್ರಲ್ಲೇ ಈಗ ಒಂದು ಮಾತಂದ ನಾವು, ಒಂದು ಬಿಟ್ಟು ಹತ್ತು ಲಗ್ನ ಆಗ್ಲಾಕ ಇವಂಗ ಪರ್ಮಿಷನ್ ಐತತ್ತ.
ಇಟ್ಟದಾಗದ ಒಂದ ಏನತ್ತ? ಹಾ ಹಾ ಹಾ
ವಿಚಾರ ಮಾಡ್ರಿ, ದೈವ ಏನ ಇವ್ ಶಾನ್ಯಾರ್ದಿ ರಗಡ.
ಅದಿರ್ಲ,
ಹತ್ತು ಲಗ್ನ ಆಗ್ತಾನಂದಿ ಬಸಪ್ಪಣ್ಣ, ಹತ್ತು ಲಗ್ನ ಆಗ ಬ್ಯಾಡ ಅಂದಿಲ್ಲ.
ಆಗ್ಲಿ ಆಗ್ಲಿ ಆಗ್ಲ.
ಹತ್ತು ಏನು ಹೆಂಗಸ್ರನ್ನ ಆಗ್ಯದ್ಯೋ, ಅವು ಹಿಂದೆ ಸೂರ ತಾಳ ಪಿಟೆಲ್ಲ ಬಾರ್ಸ್ಲಕ್ ಬಂದಾವ, ಏನು ಹತ್ತನು ಕೂಡಿ ಲಗ್ನ ಮಾಡ್ಕೊಂಡದ್ಯೋ.
ಹಾ
ಅವು ಎಲ್ಲಿ ಮಾಡ್ಕೋತಾನ್ರಿ?
ಏ ಒಂದ ಆದ್ರೂ ಹೆಣ್ಮಕ್ಳನ್ನ ಆಗ್ಬೇಕು, ಹತ್ತಾದ್ರೂ ಹೆಣ್ಮಕ್ಳನ್ನ ಆಗ್ಬೇಕ.
ನಾನು ಬಿಟ್ಟು ಮಾಡಿ ಕೆಲಸ.
ಹಾ ಹಾ
ನಾ ಇದ್ದರ್ನ ನಿನ್ನ ವಂಶೋದ್ಧಾರಿಕೆ ನಿನ್ನ ಮನ್ಯಾಗ ಬೆಳಿಲಾಕ ಚಾಲು ಆಗತೈತಿ.
ಹತ್ತಮ್ಮ ಹತ್ತು ಮಾಡತ್.
ನಾ ಇರ್ಲಿಕ್ಕಂದ್ರನ ತೊಗರಿಯಾಗ ಒಂದು ಕೀಡಿ ಹುಟ್ಟುದು ಭಾಳ ಬಿರಿ ಐತಿ.
ಹಾಂ, ನಿನ್ನ ಹತ್ತಿಯಲ್ಲಿ ಏನು ಹುಟ್ಟಂಗಿಲ್ಲ.
ಕೆಲಸ ಇಲ್ಲ ಅವನ ತ್ಯಾಕ. ಮತ್ತೊಂದು ಮಾತು ಹೇಳೇನ್ರಿ, ಹತ್ತು ಮಂದಿನ ಆಗ್ತಾನತ್ತ, ಹತ್ತು ಮಂದಿನ ಒಂದ ಪೆಟ್ಟಿಗೆ ಆಳ್ತಾನತ್ತವ.
ಏನತ್ತ? ಆಟ ಪವರ್ ಐತಿ ಅಂದು.
ಅಟ್ ಪಾವರ್ ಐತೈತಿ ಗಂಡು ಹಾಡವನ ತ್ಯಾಕ.
ಹಾಂ ಹಾಂ ಹಾಂ,
ಹತ್ತು ಮಂದಿನ ಒಂದ ಪೆಟ್ಟಿಗೆ ನೀ ಆಳ್ತಿ ಕಬಲು ಕುಡುನು.
ಕರೆ ಐತ್ಲ.
ಸುಮ್ಮ ಒಂದ ಒಂದು ಮಾತತ್ತನ್ನ, ಹತ್ತು ಮಂದಿನ ಒಂದ ಪೆಟ್ಟಿಗೆ ನೀ ಆಳ್ತಿ, ಮತ್ತವ್ರ ಹತ್ತು ಮಂದಿ ಕೂಡಿ ಒಮ್ಮೆ ಡ್ಯೂಟಿಗೆ ಎದ್ರಂದ್ರೆ ಏನ ನಿಂತು ಹೊಯ್ಕೋಬೇಕತ್ತಿ ಈ ಮದ್ರಿ ಕಡೆ ಮಾರಿ ಮಾಡಿ.
ಹೆಂಗ ಆಗ
ಮ್ಯಾಲಕ್ ಮಾರಿ ಮಾಡಿ ಓಡವ್ರಿ ಎಲ್ಲ ಕಳದ್ರಿ.
ಎಲ್ಲ ಒಮ್ಮೆ ಬಂದ್ರಂದ್ರೆ ಹಂಗೆ ಹಂಗ.
ಒಂದ ಪೆಟ್ಟಿಗೆ ನೀ ಅವ್ರನ್ನ ಆಳ್ತಿ, ಒಂದ ಪೆಟ್ಟಿಗೆ ಅವ್ರು ಎದ್ದು ನಿಂತ್ರಂದ್ರೆ ನೀನು ಗುಂಪು ಹಾಕಿ
ಹಾಂ ಹಾಂ, ಸುದ್ದಿ ಸುದ್ದಿನ ಮುಗಿತ ಅಲ್ಲಿಗೆ.
ಇವ ಇವನು ಆಂಬುಲೆನ್ಸ್ ಒಯ್ಬೇಕಾತತಿ ತಗೊಂಡ ಬಾ.
ಹಾಂ,
ತ್ರೀ ಶಕ್ತಿಯರಿಂದ ತ್ರೀ ಮೂರ್ತಿಗಳು ಏ ಮೊದಲಿಗೆ ಜನಸ್ಯಾರ
ಪಸಂದ
ಒಳೆ ನಿಯಮದಿಂದ ಕೇಳೋ ನೀನು.
ಏ ಸಂದ
ಮೊದಲ ಇದ್ದದೆತ್ತ ಕಾಳಕದೊಂದ.
ಕಾಳಕ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ
ಮೊದಲ
ಏ ಮಮ್ಮಾಯಿ ಮಹಾಶಕ್ತಿ ಇದ್ದಾಳ ಮುಂದಿನ ಸಂದ.
ಎದ್ದಾಳ ಮುಂದ ಮುಂದಿನ ಸಂದ ಆಗೆಯಾಗ ಆಗೆಯಾಗ
ಏ ಮಮ್ಮಾಯಿ ಮಹಾಶಕ್ತಿ ಇದ್ದಾಳ ಮುಂದಿನ ಸಂದ.
ಎದ್ದಾಳ ಮುಂದ ಮುಂದಿನ ಆಗೆಯಾಗ ಆಗೆಯಾಗ
ಪರಶಕ್ತಿ ಪಾದ ಎಟ್ಟ ಕೂಡಲೇ ಏ ಪಾದವೇ ಪೃಥ್ವಿಯಾಗ್ಯದ.
ಆಗ್ಯದ
ಆಪ ತೇಜವಾಯು ಆಕಾಶ ಭಾಗ್ಯದ.
ಭಾಗ್ಯದ
ಮೊಳಕಾಲದಿಂದ ಮೃತ್ಯ ಸಾಗೆ.
ಸಾಗ್ಯದ ಅದ
ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ.
ಅಂಡ
ಏ ಪರಮಾತ್ಮ ಆಗವೈದ ಕೊಟ್ಟ ತಲೆ ಭಾಗ್ಯದ.
ಕೊಟ್ಟದ ಮಾತ ಘಟ್ಟ್ಯದ ಆಗೆಯಾಗ ಆಗೆಯಾಗ ಆಗೆಯ
ಏ ಪರಮಾತ್ಮ ಆಗವೈದ ಕೊಟ್ಟ ಮಾತ ಘಟ್ಟ್ಯದ.
ಕೊಟ್ಟದ ಮಾತ ಗಟ್ಟ್ಯದ ಆಗೆಯಾಗ ಆಗೆಯಾಗ
ಆಕಿ ಅಂಗ ರೋಮಿನ್ಯಾಗಲಿ
ಲಿಂಗ ಹುಟ್ಟ್ಯಾವ ನವ ಕೋಟಿ ನವ ಕೋಟಿ ನವ ಕೋಟಿ.
ಸಾವಧಾನದಿಂದ ಕೇಳಿ ಹುಚ್ಚಗ್ವಾಟಿ.
ಹುಚ್ಚಗ್ವಾಟೆ ಆಗಿಯಾಗ ಗಾಗಿಯಾಗ.
ಗೌತಮಣ್ಣ ಅವರು ಮಾರಣ್ಣವರು ಇವರಾದ್ರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಆದ್ರೂ ತುಂಬಾ ಬಾರಿಗೆ ದಿನದ ಕವಿಗಳು ಹೇಳ್ತಾರೆ,
ಏನತ್ತ?
ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು ಹುಟ್ಟಿ ಬಂದಾರ ಅಂತ ಹೇಳ್ತೈತಿ.
ತ್ರಿಮೂರ್ತಿಗಳು ಅಕ್ಕಿದಿಂದ ಹುಟ್ಟ್ಯಾರ.
ಯಾವ ನಮ್ಮ ಸಾವಳಿಗೆ ಮೊಹಮ್ಮದ್ ಸಾಹೇಬ್ರು ಹೇಳ್ತಾರ.
ಹಿರಿಸಾವಳಿಗೆ ಮೊಹಮ್ಮದ್ ಸಾಹೇಬ್ರ ಕವಿ.
ಮಾ ಇದು ಅಲ್ಲದರಿ, ಇನ್ನೊಂದು ಮಾತ್ರಿಪ್ಪ.
ಹಾ, ಮತ್ತೇನು ಹೇಳ್ಯಾರ?
ಹ್ಞೂ ಬಾಯಪ್ಪ, ಹಾಯಪ್ಪ, ಹಾಂ ಹೆಸರು ಹೇಳಪ್ಪ, ಹೊಡಿದನಕ ಇರ್ಲಿ ದಾಂಡಿ
ಒಡೆದು ಒಡೆದು ಕೊಡು.
ಇರ್ಲಿ, ಏನು ಹೊಡೆದ ಕೂಡಲೇ. ಹಾಂ, ಅದೇ ರೀತಿಯಾಗಿ ಯಾವ ನಮ್ಮ ತಂದೆ ಸ್ವರೂಪಿ ಆದಂಥವ್ರು ಯಾರೋ ಗೊತ್ತಿಲ್ಲ ಕಾಕವರು. ಹಾಂ, ಅದು ನಿನ್ನ ತಪ್ಪಲ್ಲ, ನಿನ್ನ ಒಳಗೆ ಒಬ್ಬ ಬಿದ್ದ ಅವಂದು ತಪ್ಪೈತೆ ಅದು. ಇರಲಿ, ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ ಅವ್ರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಗಿದ್ದೇನೆ.
ಹಾ, ನಡೀಲಿ.
ಅಕ್ಕಿ ಅಂಗ ರೋಮಿನ್ಯಾಗ ಲಿಂಗ
ಲಿಂಗ ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ.
ಸಾವಧಾನದಿಂದ ಕೇಳ ಹುಚ್ಚ ಗ್ವಾಟಿ.
ಆಟೆಯಾಗಿ ಆಗ ಆಗೆ ಆಗ
ಬಸವ ಭುವನೇಶ್ವರಿಗೆ ಆಗ ಹೋಗಿ
ಹೋಗಿ ಕೊಟ್ಟಿದನ ಭೇಟಿಯ ಕೇಳ ಭೇಟಿಯ ಭೇಟಿಯ
ತಾಯಿ ತಯಾರು ಮಾಡ್ಯಾಳು ಈ ಸೃಷ್ಟಿಯ.
ಈ ಸೃಷ್ಟಿಯಾಗಿ ಆಗ ಹಾಗೆ ಆಗ
ಈಶ್ವರಿ ಈಶ್ವರೂಪ ಬಸವ
ಬಸವಾದ ದುರಜಾಟಿ ದುರಜಾಟಿ ದುರಜಾಟಿ
ಜನನಿ ಜಡಿ ಒಳಗಿಂದ ಜಲಪೋಟಿ.
ಜಲಪೋಟಿಯಾಗಿ ಆಗ ಹಾಗೆ ಆಗ
ಅದೇ ಜಲದಿಂದ ಜಲ ಮುನಿಗಿ ಓದ್ಭವೆ.
ಉದ್ಭವಿಸಿಯ
ಏ ಜಲಾದೀಶ ಹಾಕಿ ಬಿಟ್ಟಾಳ ಕಟ್ಟ.
ಕಟ್ಟ
ಅವಂಗ ನಾಲ್ವರು ಮಕ್ಕಳು ಇದ್ದಾರ.
ಇದ್ದರ ಒಟ್ಟ
ಹಾಲ ಹೆಪ್ಪ ರಕ್ತ ಬಿಗಿ ಮೂನಿ ಬೆಕ್ಕಾಟ.
ಬೇಕಾಟ
ಏ ನಾದಿಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಬಲ್ಲ ಅವ್ರ ಅಂತಾರ ಅಡಮೊಟ್ಟ.
ಆದಿಶಕ್ತಿ ಕಮ್ಮಿ ಅಂದ್ರ ತಿಂದಿಯೋ ಏಟ ಗೆಯಗ ಗೆಯಗ ಗೆಯ. ಹಾ
ಸರಸ್ವತಿ ಮೂಗಿಯಲ್ಲಿ ಹೋಗೈತತ್ರಿ.
ಹಾ ಹಾ
ಸರಸ್ವತಿ ಮೂಗು ಹೆಂಗಾಗ್ಯದಪ್ಪ ಅಂದ್ರೆ ಲಕ್ಷ್ಮೀ ತುರ್ಬ ಹೊಡೆದ ತಂಗ ತಕ್ಷಣ ಸರಸ್ವತಿ ಅಡ್ಡ ಹೋದಳು.
ಹೆಂಗ? ಹಾ, ಸರಸ್ವತಿ ಹೋಗ್ಯಾಳ ಬಿಡಿಸಲಾಕ.
ಬಿಡಿಸ್ಲಾಕ ಹೋದಳ. ಹೋಗೋ ಟೈಮದೊಳಗ ಸರಸ್ವತಿ ಮೂಗ್ ಹೋಯ್ತು.
ಹಾ,
ಯಾವ್ದ್ರಿ?
ಯಾವುದು?
ಮೋತಿ ಮೇಗಿನ ಮೂಗ್ ಹೋಗಿಲ್ಲ, ಎದಿ ಮೂಗ್ ಹೋಗ್ಯಾವಕಿವು.
ಮೋತಿ ಮ್ಯಾಗಿನ ಮೂಗು ಹೋಗಿಲ್ಲ. ಹಾ, ಎದಿ ಮೂಗು ಹೋಗೈತಿ.
ಅದರ ಸಂಬಂಧ ಅಡ್ಡ ವೀಣಾ ಹಿಡ್ಕೊಂಡಾಳಕಿ.
ಅಡ್ಡ ವೀಣ ಐತಿ.
ವೀಣಾ ಎದಕ್ಕೆ ಹಿಡ್ದಾಳು?
ಹಾ,
ಎದಿ ಮೂಗಿಗೆ ಮರಿ ಇಟ್ಟಾಳತ್ತನ.
ಖರೆ ಐತಿ.
ಆವಾಗ ಹೇಳ್ತಾಳೆ, ಸ ಲಕ್ಷ್ಮೀ ತುರುಬ್ ಹೋಗಿತ್ತು ಚಾರ್ಜ್ ಕೊಟ್ರಿ, ನಾನು ಎದಿ ಮೂಗ್ ಹೋಗ್ಯಾವ, ಈ ಜಗದಾಗ ಏನ್ರ ಚಾರ್ಜಕ್ ಬರ್ಬೇಕದಂದಳಕಿ.
ಏನತ್ತ? ಹಾ, ನಮಗೂ ಬರ್ಬೇಕ.
ನನಗೂ ಚಾರ್ಜಕ್ ಬರ್ಬೇಕಂದಾಗ ಅಲ್ಲೋಗ ಸೂರ್ಯಕಾಂತನವರು ಸಾಲೆಗವ ಮುಕ್ಕಾಮಿ ಬ್ರಹ್ಮಪುರ ಇವರಾದರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ದೇವೇಂದ್ರನವರು ನಿಂಬಾಳ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೀನಿ. ಅದೇ ರೀತಿ ಚಾಜಕ್ಕೆ ಬರ್ಬೇಕು ನನಗೂ ಬಿ ಅಂದಾಗ ಅವಾಗ ಎಲ್ಲ ದೇವತೆಯರು ಕೂಡಿ ಒಂದು ಮಾತು ಹೇಳ್ತಾರ.
ಚಾರ್ಜ್ ಕೊಡ್ರಿ. ಹಾ ಏನು ಹೇಳ್ತಾರೋ?
ನೋಡುವ ಎದಿ ಮೂಗ್ ಹೋಗ್ಯಾವ ನೀನು, ಅದ ಎದಿ ಮೂಗಿನಿಂದ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿದ ತಕ್ಷಣ ಕೂಸ ಎದಿ ಹಾಲು ಕುಡ್ದ ಜೋಪಾನ ಜತನ ಆಗ್ಬೇಕಂತ ತಿಳ್ಕೊಂಡೆ ಖೂನ ಇಟ್ರವ್ರ.
ಎದಿ ಮೂಗ್ ಹೋಗ್ಯಾವ. ಹಾ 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 ಕೋನ ಇಟ್ಟಾರ.
ಹೆಂಗ ನೋಡ್ರಿ ನೀವು, ಮನುಷ್ಯ ಎಟ್ಟ ಬೆಳಗಿದ್ರು ಎದಿ ಮೂಗು ಸ್ವಲ್ಪ ಕಪ್ಪು ಇರ್ಲಾಕ ಬೇಕ.
ಹೆಂಗ ಎಲ್ಲ ಕಡೆ ಯಾಕೆ ಕಪ್ಪ?
ಯಾಕ ತಲವಾರ ಹಾಸಿದ ಬಣ್ಣ ಕಪ್ಪು ಬಣ್ಣ ಗಟ್ಟಿತ್ತದಲ್ಲಿ, ಅದ ಮೂಗಿನಿಂದ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹೊಟ್ಟೆ ತುಂಬಿಕೊಲತೈತಿ.
ಖರೆ ಐತಿ. ಹಾ
ಜಗತ್ತಿನೊಳಗ ಎದಿ ಮೂಗ ಕಪ್ಪು ಬಣ್ಣದಾಗಿ ಚಾಜಕ್ ಬಂದೈತಿ, ಲಿಂಗದ ಆಕಾರ ಐತಿ ಅದಕ್ಕೆ.
ಚಾರ್ಜಕ್ಕೆ ಬಂದೈತಿ. ಹಾ ಹಾ ಹಾ
ಅದಕ್ಕ ಎಂಥ ಸಂಘ ಎಂಬ ಶರಣ ಸಹಿತ ಲಿಂಗ ಐತಿ ಅಂತ ಪೂಜೆ ಮಾಡ್ತಿದ್ದ.
ಹಾ ಹಾ
ಬಸವಣ್ಣಪ್ಪ ಬರೀ ನನಗೆ ಒಂದ ಲಿಂಗ ಕಟ್ಟ್ಯಾನ, ಈಕಿಗೆ ಎರಡು ಲಿಂಗ ಕೊಟ್ಟಾನತ್ತಿದ್ದವ.
ಈಕಿಗೆ ಹೌದು ಹೌದು ಹೌದು
ಲಿಂಗದ ಆಕಾರ ಐತಿ, ಅದರಿಂದನ ಜಗ ಹೊಟ್ಟೆ ತುಂಬ್ಕೋತೈತಿ.
ಖರೆ ಐತ್ಲ.
ಇವತ್ತು ಚಾಜಕ್ ಬಂದೈತಿ.
ಹಾ
ಅದೇ ರೀತಿಯಾಗಿ ಸಿದ್ದು ಅಣ್ಣ ನಾಟಿಕರವರು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಅದರ ತುಂಬ ಆಭಾರಿಯಾಗಿದ್ದೀನಿ. ಮೋದಿನ ಕಕ್ಕ ಅವರು ತಡಮೋಳು ಇವರಾದರೂ ಇಪ್ಪತ್ತೈದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ಯಾವ ನನ್ನ ಮೈಂದ್ರಿಗೆ ಗ್ರಾಮದ ಶಿವಚರೇಶ್ವರ ಪಂಚ ಕಮಿಟಿ ಹಿರಿಯರಾದಂಥವ್ರು ಈ ನಮ್ಮ ಕಲೆಯನ್ನು ಕಂಡು ಆಶೀರ್ವಾದ ರೂಪವಾಗಿ ಮೂರು ಮಂದಿಗೆ ಒಂದೊಂದು ಪುಷ್ಪದ ಮಾಲೆ, ತಾಯಿ ಮಗಳಿಗೆ ತಂದೆಗೆ ಕೂಡಿ ಒಂದೊಂದು ಪೇಟ ಮತ್ತು ಮೇಲಾಗಿ ಐದು ನೂರ ಒಂದು ರೂಪಾಯಿ ಕೊಟ್ಟಾರೆ. ಮ್ಯಾಲ ಚುನುಮುರಿನೂ ಹಾರ್ಸ್ಯಾರ ರಾವಿ ಎಟ್ಟದವ ಅದೇ ನನಗೆ ಗೊತ್ತಿಲ್ಲರಿ ಅವರಿಗೆ. ಮತ್ತು ಇಲ್ಲಿ ನಾನು ಕೂಡಿರುವಂಥ ದೈವದವರಿಗೆ ನನ್ನ ತಾಯಿ ಆದಿಲಕ್ಷ್ಮಿ ಅವ್ರ ಮನೆಯೊಳಗಾಗಲಿ ಊರಾಗಾಗಲಿ ಅಷ್ಟ ಐಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡ ಹಿಂಗ ನಮ್ಮಂಥ ಕಲಾವಂತರು ಬಂದರೆ ಕೊಟ್ಟ ಅಷ್ಟ ಐಶ್ವರ್ಯ ಕೊಟ್ಟ ಕೇಸಿಂದ ಹಿಂಗೆ ಪ್ರೋತ್ಸಾಹ ಮಾಡುವಂಥ ಆರೋಗ್ಯ ಭಾಗ್ಯ ಅಷ್ಟ ಐಶ್ವರ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡ ಪೇಟ ಆಗಲಿ ಶಾಲ್ ಆಗಲಿ ಮತ್ತು ಮೇಲಾಗಿ ನಮ್ಮ ಪುಷ್ಪದ ಮಾಲೆ ಆಗಲಿ ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದ್ದು. ಅದೇ ರೀತಿಯಾಗಿ ಮಲ್ಲೇಶಣ್ಣ ಕೋಳಿ ಸಾಕಿ ನನ್ನ ಮೈಂದ್ರಿ ಗ್ರಾಮದವರು ಇವರಾದರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೇನೆ. ಈಗ ಎಲ್ಲಿಗೆ ಬಂದದ್ರಿ ಸುದ್ದಿ?
ಬಂದೈತಿ.
ಸರಸ್ವತಿದ ಮುಗೀತು, ಇನ್ನು ಎಲ್ಲಿಗೆ ಬಂದದ್ರಿಪ್ಪ?
ಮುಗೀತ. ಹಾ
ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿನಿ ಅಂತ ಹೇಳತ್ತೇನ್ರಿ.
ಗೊಂಬೆ ತಯಾರು ಮಾಡ್ಯಾನತ್.
ಗೊಂಬೆ ತಯಾರ.